ಎಲ್ಲಾ ರೈತ ಬಂಧುಗಳಿಗೆ ನಮಸ್ಕಾರಗಳು. ನಮ್ದು ಇಲ್ಲಿ ಗೋಕಾಕ್ ತಾಲೂಕಿನ ಮೆಲ್ಮಂಟಿ ಗ್ರಾಮದಾಗ ನಮ್ದು ಆಯುರ್ವೇದಿಕ್ AWPL ಅಂತ ಆರ್ಗ್ಯಾನಿಕ್ ಔಷಧ ಕೊಟ್ಟಿದ್ದು. ಆ ಹೊಲಕ್ ಬಂದು ಎಲ್ಲಾ ರಿಸಲ್ಟ್ ಎಲ್ಲ ನೋಡ್ಕೊಳಕ. ಸೊ ರಿಸಲ್ಟ್ ಹೆಂಗ್ ಹೆಂಗ್ ಬರೈತಿ, ಏನೇ ಬರೈತಿ ಎಲ್ಲ ನಿಮ್ಗೆ ತೋರಿಸ್ತು. ಅವ್ರ ರೈತರು ಇಲ್ಲದಾರು ಒಳಗ ತೋರಿಸ್ತಾನ. ಅವ್ರ ಹೆಂಗ್ ಹೆಂಗ್ ಏನೇನ್ ರಿಸಲ್ಟ್ ಬಂದೈತಿ ಅವ್ರ ಬಗ್ಗೆನ ಅವ್ರ ಬಾಯಿಲೆನ ಕೇಳೋಣ. ಅವರೆಲ್ಲ ನಿಮ್ಗೆಲ್ಲ ಪ್ರೂಫ್ ಆಗಿ ತೋರಿಸ್ತಾರೋ ಏನು.
ಸರ್.
ಸೊ ರೈತರು ಅವ್ರೀ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸೊ ನೀವು ಆರ್ಗ್ಯಾನಿಕ್ ಔಷಧ ಬಳಸೋದ್ರಿಂದ ನಿಮ್ಗೆ ಎಷ್ಟೆಷ್ಟು ಕಬ್ಬ್ ಐತಿ ಮತ್ತೆ ಅದನ್ನ ಬಳಸೋದ್ರಿಂದ ಏನೇನ್ ಉಪಯೋಗಗಳು ಆಗತ್ತಾವು ಹೊಲ್ದಾಗ ಆತರ?
ಇಲ್ಲಿ ನೋಡ್ರಿ ಸರ, ಈ ಕೆಮಿಕಲ್ ಇದಾಗ ಐತ್ರಿ ಕೆಮಿಕಲ್. ನಾವು ಆರ್ಗ್ಯಾನಿಕ್ ಬೆಳೆಸಿದ್ವು, ಕೆಮಿಕಲ್ ಆದಷ್ಟು ಕಡಿಮೆ ಮಾಡ್ಬೇಕಂತ. ಯಾಕಂದ್ರೆ ಗೌರ್ಮೆಂಟ್ ಯೂರಿಯಾ ಎಲ್ಲ ಕಡಿಮೆ ಮಾಡೈತೆ. ಅದಕ್ಕೆ ನಾ ಏನ್ ಮಾಡಿದ್ವು, ಈ ಸಾವಯವ ಗೊಬ್ಬರ ಯೂಸ್ ಮಾಡಿದ್ವು. ಈಗ ನೋಡ್ತಾರ, ನಮ್ ಬೆಳೆದಕ್ಕ 4 ತಿಂಗಳಾಗೈತಿ. ಇದು ನೋಡ್ತಾ ಇರೋದು ಗಣಿಕೆ ಸೈಜ್ ಯಾವ ರೀತಿ ಯಾವ ಮಟ್ಟ ಐತಿ, ಮತ್ತೆ ಎಷ್ಟ್ ಮರಿನೂ ಐತಿ ನೋಡ್ತಿರ್ಬೇಕು. ಯಾಕಂದ್ರೆ ಒಂದ್ ಗಡ್ಡಿಗೆ 1, 2, 3, 4, 5, 6, 7, 8, 9, 10, 11, 12, 13, 13 ಅವರೇಜ್ ಐತಿ. ನೋಡ್ದ ಈಗ ಬಹಳಷ್ಟು ಗಡ್ಡಿ ಹೊಡ್ರು ಅದು ಉಪಯೋಗ ಇಲ್ಲ. ಯಾಕಂದ್ರೆ ಎಲ್ಲ ಕಬ್ಬು ಸಣ್ಣ ಹಿಡಿತಾವು, ಮಟ್ಟೆನೂ ಆಗುದಿಲ್ಲ. ಒಂದ್ ಒಂದ್ ಗಡ್ಡಿಗೆ 10ರಿಂದ 15 ಆರ ಅದು ಬಾಳ ಒಳ್ಳೆ ಇಳುವರಿ ಸಿಗ್ತೈತಿ. ಮತ್ ನೀವು ನೋಡ್ತಾ ಇರೋದಿಲ್ಲ ಗರಿಗ ಸೈಜ್. ನೀವು ನೋಡ್ತಾ ಗರಿ ಸೈಜ, ಈ ಗರಿ ಎಷ್ಟ್ ಸೈಜ್ ಇರ್ತೈತಿ ಅಟ್ ಕಬ್ಬು ಐತಿ. ಹೆಂಗಪ್ಪ ಅಂದ್ರೆ ಈ ಗರಿ ಹೆಚ್ಚ ಹೆಚ್ಚ ಸೈಜ್ ಇತ್ತಂದ್ರೆ ಗರಿ ಬೆಳಕಾನ ಹೆಚ್ಚುತೈತೆ, ವಾತಾವರಣ ಗಾಳಿನ ಹೆಚ್ಚುತೈತೆ. ಆದ್ರ ಏನೈತಿ, ಕಬ್ಬು ಸೈಜ್ ಗಣಕಿ ಬರ್ತಾವ. ಒಂದೊಂದ್ ನೋಡ್ತಾರ ಕಬ್ಬ ಮುಟ್ರಿ ಹಿಡಿದಿರ್ತಾವ, ಯಾಕಂದ್ರೆ ಗರಿ ಸೈಜ್ ಇರುದಿಲ್ಲ. ಮತ್ ನೋಡ್ತಾರೆ ಶೈನ್ ಯಾವ ರೀತಿ ಐತೆ. ಇಲ್ಲೇ ನಮ್ಮದು ಇರ್ತದ, ಇಲ್ಲೇ ಬಾಜಿಕ ಪ್ಲಾಟ್ ಐತಿ. ಅದಕ್ಕ ರಾಸಾಯನಿಕ ಯೂಸ್ ಮಾಡಿದ್ವು. ಅದ್ ಯಾವ ರೀತಿ ಗರಿ ಐತಿ ನೋಡ್ರಿ. ಇಲ್ಲಿ ಅಬ್ಸರ್ವ್ ಮಾಡಿ ನಿಮ್ಗೆ ಯಾವ ಗರಿ ಯಾವ ರೀತಿ ಸೈಜ್ ಐತಿ. ಮತ್ತೆ ಎರೆಹುಳ ತೋರ್ಸ್ಬೇಕಪ್ಪ ನೀವೀಗ.
ಹೊಲ್ದಾಗ ಎಲ್ಲ ಆಯುರ್ವೇದಿಕ್ ಬಳಸಾನ ಮಳಿ ಹುಳ ಚಾಲು ಆಗಿದಾವು.
ಇಲ್ಲಿ ನೋಡ್ತಾರ ಮಣ್ಣು ಹಟ್ಟಿ ಮುರಿ ಐತಿ.
ಎಲ್ಲ ಹೆಂಗ್ ತೋರ್ಸುತ್ತಾರ ನೋಡ್ರಿ.
ಮಣ್ಣು ಯಾವ ರೀತಿ ಸ್ಮೆಲ್ ಐತಿ ನೋಡ್ತಾ ಇರೋದು ಎರೆಹುಳ.
ನೋಡ್ಲ, ಮಳಿ ಹುಳ ಆಟ ಮಸ್ತ್ ಐತಿ. ಸೊ ಇವ್ರ ಹೊಲ್ದಾಗೆಲ್ಲ ಸರ್ಗಳು ನೋಡ್ರಿ, ರೈತರ ಹೊಲ್ದಾಗೆಲ್ಲ ಮಳಿ ಹುಳ ಅದು ಚಾಲೂ ಇದಾವು. ಸರ್, ಈಗ ಎಲ್ಲಾ ಕಡೆ ಪ್ರಾಬ್ಲಮ್ ಆಗಿರೋದು ಒಂದ, ಈಗೆಲ್ಲ ಇಟ್ಟಿಟ್ಟು ಬೆಳಿಗ್ಗೆ ಡೊಣ್ ಹುಳಗಳು ಆಗತ್ತಾವ.
ಹಾ, ದಂಡ ಒಂದ್ ಪ್ರಾಬ್ಲಮ್ ಬಾಳ ಆಗೈತಿ.
ಡೊಣ್ ಹುಳದ ಪ್ರಾಬ್ಲಮ್ ಬಾಳ ಆಗೈತ್ರಿ. ಅದೇ ನಿಮ್ ಹೊಲಕ್ಕ ಹಿಟ್ಟಾವೇನ್ರಿ?
ನಮ್ಮ ಹೊಲಕ್ಕೇನ್ ಹಂಗೇನ್ ಕಾಣಿಲ್ಲ ಸರ.
ಸೊ ಸರ್, ಈಗ ಡೊಣ್ ಹುಳ ಹತ್ತಾಕ ಕಾರಣ ಏನ?
ದಣ್ಣ ಹತ್ತ ಕಾರಣ ಏನ್ ಅತಿಯಾದ ಕೆಮಿಕಲ್ ಯೂಸ್ ಮಾಡೋದಂದ್ರ ಗೆಳೆ ಮತ್ತೆ ಸರಿಯಾಗಿ ಹೊಡುದಿಲ್ಲ.
ಹಾ.
ಗೆಳೆ ಹೊಡೆದ ನಂತರ ಆರ್ ಬಿಡುದಿಲ್ಲ ಭೂಮಿ. ಆದ್ರೆ ಗೆಳೆ ಹೊಡೆದ ನಂತರ ಒಂದ್ ಬೇಸಿಗೆ ಒಂದ್ 2 ತಿಂಗಳ ಬಿಟ್ರ ಗೊರವಾಡಿ ಹುಳ ಇರ್ತಲ್ಲ, ಎಲ್ಲ ಹಾಕೊಂಡ್ ತಿಂತಾವು.
ಹಾ.
ಇವೆಲ್ಲ ಆಗ ಪಾಂತ ಫಸ್ಟ್ ಆಗ ಒಂದ ವಾರನಾಗ ಗೆಳೆ ಹೊಡಿದು ಅಲ್ಲೇ ಕಬ್ಬು ಹಚ್ಕೊಡುದು. ಹಿಂಗ್ ಮಾಡತ್ರ ಏನೈತಿ, ಅವು ಸಾಯವಲ್ಲ. ಅವು ಏನಾಗ್ತಾವು, ಅದ್ರ ಸೀಸನ್ ಇದು. ಜುಲೈ ಲಾಸ್ಟ್ನೇ ವಾರದಿಂದ ಸೆಪ್ಟೆಂಬರ್ ಅದ್ರ ಸೀಸನ್. ಅವ ಏಪ್ರಿಲ್ ಮೇದಾಗ ಎಂತಾವು ಕಡಿಮೆ ಇರ್ತಾವ ಸಣ್ಣ ಮರಿ.
ಹಾ.
ಈಗ ಆಟೋಮೆಟಿಕ್ ಹೆಚ್ಚಾಗ್ತಾವು.
ನೀವೆಲ್ಲ ಯೂಸ್ ಮಾಡಿದ್ರೆ ಔಷಧಗಳ ಎಲ್ಲ ನಿಮ್ಗೆ ಚಲೋ ಅನ್ಸಿದಾವು.
ಹಾ ಸರ್.
ಸೊ ಈಗ ಹೊಸದಾಗಿ ರೈತರು ಯೂಸ್ ಮಾಡಕತ್ರ ಅವ್ರ ಒಂದ್ ಸ್ವಲ್ಪ ಏನೇನ್ ಬಳಸ್ರಿ, ಹೆಂಗ್ ಹೆಂಗ್ ಬಳಸ್ರಿ, ಇನ್ಫಾರ್ಮೇಶನ್ ಕೊಟ್ಲ ನೀವು.
ತಿಳಿಸ್ಕೊಡ್ತೀನಿ ತಗೋರಿ.
ಕಬ್ಬ ನೀವು ನಾಟಿಕಾಯಿ ಅಂತಾರ ಒಂದ್ 25, 25, 30 ದಿನಕ್ಕ ಮೊಣಕಾಲ್ ತಕ ಬರ್ತೈತಿ. ಅವಾಗ ಏನ್ ಮಾಡುದು, ಭೂಮಿಟ ಮತ್ತೆ ಅಗ್ರೋನೈಟ್ ಏನ್ ಮಾಡುದು, ಲಾಗೋಡ್ದಾಗ ಮಿಕ್ಸ್ ಮಾಡುದು. ಲಾಗೋಡ್ದಾಗ ಮಿಕ್ಸ್ ಮಾಡಿ ರೀತಿ ಎಲ್ಲಾ ಸರಿ ಪ್ರಮಾಣದಾಗ ಎಲ್ಲಾ ಕುಗಿದ. ಆ ನಂತರ ಏನೈತಿ, ಅದನ್ನ ಮಾಡಿ ಲಾಗೋಡ್ ಒಂದು 25 ದಿನಕ್ಕೆ ಏನ್ ಮಾಡುದು, ಇಲ್ಲಿ ಇಕೋ ಹರಿಯಲಿ ಮತ್ತೆ ಏನ್ ಮಾಡುದು, PGPR ಇದನ್ನ ಏನ್ ಮಾಡುದು, ಮಿಕ್ಸ್ ಮಾಡಿ 10ರಿಂದ 15 ಪಂಪ್ ಮಾಡ್ಕೊಂಡು ಏನ್ ಮಾಡುದು, ಸರಿಯಾಗಿ ಸ್ಪ್ರೇ ಮಾಡೋದು ತುಂಬಾ ಎಲ್ಲ ಗರಿ ಸ್ಟುಡಿಯೋ ಹಂಗ. ನಿಮ್ಮ ಮತ್ತೆ ರೈತರಿಗೆ ಒಂದು ಸಮಸ್ಯೆ ಕೇಳಿ, ಒಂದು ಪ್ರಶ್ನೆ ಕೇಳ್ಬೋದು ರೈತರು, ನಾವು ಸಾವಯವನ ಯೂಸ್ ಮಾಡತ್ತು ಇದೇ ಹೇರಿ ನೀವ ನಿಮ್ ಕೆಮಿಕಲ್ ಯೂಸ್ ಮಾಡೋದಿಲ್ಲ ಅಂತ ಹೇಳಿ, ಈಗ ಹೆಂಗ್ ಮತ್ತೆ ನೀವ ಗೊಬ್ಬರ ಲಾಗೋಡ್ದಾಗ ಹಾಕಿ ಮುಗಿಯತ್ತೆ ಹೆಂಗ ಅಂತೀರ ಅಂತಿರ್ಬೇಕ. ಯಾಕಂದ್ರ ಈ ರೀತಿ ಭೂಮಿ ನೀವು 5ರಿಂದ 10 ವರ್ಷ ಆದ್ರು ನಿಮ್ ತಾತ ನಿಮ್ಮ ಅಪ್ಪನ ಕಾಲದಿಂದ ನೋಡಿ ಲಾಗೋಡದಿಂದ ಮಾಡ್ಕೊತ ಹೋಗಿರ್ತೈತಿ ಭೂಮಿ. ಭೂಮಿ ಐತಿ, ಇದಕ್ ಹೊಂದ್ಕೊಂಡಿರ್ತೈತೆ ಲಾಗೋಡಕ್. ಆದ್ರೆ ಏನ್ ಮಾಡುದು, ಇದನ್ನ ಇದು ಮಿಕ್ಸ್ ಮಾಡಿದ್ರೆ ಏನಾಗ್ತೈತೆ ಅಂದ್ರ, ಈಗ ಭೂಮಿ ಇದ ಸಾವಯವ ಅಲ್ಲಿ ಲಾಗೋಡ ಅದಕ್ಕೆ ಹೊಂದ್ಕೋತಕ ಏನ್ ಮಾಡ್ತೀವಿ, ನಿಮ್ ಕಬ್ಬ ಲಾಗೋಡ್ ಮೇಲೆ ಇದ್ರ ಮೇಲೆ ಲಾಗೋಡ್ ಮೇಲೆ ಆಗತೈತೆ. ಆ ನಂತರ ಇದ್ರ ಜಾಗ ಸ್ಥಾನ ಗಟ್ಟಿ ಮಾಡ್ಕೋತು ಇವಾಗ ಕೆಲಸ ಲಾಗೋಡ್ ಇಲ್ಲ ಏನ್ ಮಾಡಿದ್ರೆ ಆಟೋಮೆಟಿಕ್ ಇದ್ರ ಕೆಲಸ ಇದು ಮಾಡತೈತಿ. ಎರೆ ಓಡ ಹೆಚ್ಚಾಗ್ತಾವು, ಕಬ್ಬು ಸೈಜ್ ಹೆಚ್ಚ ಬರ್ತೈತಿ, ಗರಿನು ಇಂಪ್ರೂವ್ ಆಗೈತಿ, ಎಲ್ಲ ಆಗೈತಿ. ಏನ್ ಮಾಡುದು ಅಂದ್ರ ಆದಷ್ಟು ಏನ್ ಮಾಡುದು, ಹೆಂಗ್ ನೀವು ಸಾವಯವ ಹೆಚ್ಚು ಮಾಡ್ಕೊಂಡು ಹೋಗ್ತೀರ ಹಂಗ ಕೆಮಿಕಲ್ ಕಡಿಮೆ ಮಾಡ್ಕೊತ ಬರೋದು. ಒಮ್ಮೆ ಪೂರ್ತಿ ಪೂರ್ತಿ ಸಾವಯವ ಮಾಡೋಂಗಿಲ್ಲ. ಯಾಕಂದ್ರೆ ಈಗ ನೋಡ್ತಾರ ಅವ್ನಿಗೆ ಹೋದ ವರ್ಷ ಇನ್ನೊಂದ್ 2 ವರ್ಷದಿಂದ ಶ್ರೀಲಂಕಾದಾಗ ಒಮ್ಮೆ ಶ್ರೀಲಂಕಾ ಗೌರ್ಮೆಂಟ್ ಏನ್ ಮಾಡಿದ್ರೆ ಅಂದ್ರೆ ಒಮ್ಮೆ ರಾಸಾಯನಿಕ ಎಲ್ಲ ಬಂದ್ ಮಾಡಿ ಮನುಷ್ಯರಿಗೆ ಇದಕ್ಕ ರೈತರಿಗೆಲ್ಲ ಸಾವಯವ ಮಾಡ್ರ ಅಂತ ಹೇಳ್ಬಿಡಿ. ಏನ್ ಮಾಡ್ತೀವಿ, ಇವ್ರ ದಿವಸ ಎಲ್ಲ ಕೆಮಿಕಲ್ ಯೂಸ್ ಮಾಡಿರ್ತಾರ. ಈಗ ಒಮ್ಮೆ ಸಾವಯವ ಅನ್ನೋದು ಸರಿಯಾಗಿ ರಿಸಲ್ಟ್ ಬರೋದಿಲ್ಲ. ಆ ಆಟೋಮೆಟಿಕ್ ದೇಶಾನ ಇದಾತು, ಎಲ್ಲ ಇದಾತು, ಹಣದೊಬ್ಬರ ಆತು, ಎಲ್ಲ ಹುಡುಗಾರ ಆತು. ಅದಕ್ಕೆ ಏನ್ ಮಾಡುದು, ಈ ಎಷ್ಟಾಗತ್ ಇದನ್ನ ಸಾವಯವ ಏನ್ ಮಾಡುದು, ಸಾವಯವ ಹೆಂಗ್ ಹೆಚ್ಚು ಪರ್ಸೆಂಟ್ ಹಂಗ ಕೆಮಿಕಲ್ ಕಡಿಮೆ ಮಾಡ್ಕೊಬಾರ್ದು. ಮೊದಲ ಒಂದು 30% ಸಾವಯವ ಮಾಡುದು, ಅದ್ರ ಒಂದು 60 ಮಾಡುದು, 70 ಮಾಡುದು, ನೀವು 70 ಮಾಡೋದು ಅದು 30, ಆದ್ರೆ ಸಂಪೂರ್ಣ 5ರಿಂದ 10 ವರ್ಷ ಒಳಗ ಸಂಪೂರ್ಣ ಸಾವಯವ ಮಾಡಿಬಿಟ್ಟಿರ್ತಕೋ. ಯಾವ ನೀವು ರಾಸಾಯನಿಕ ಒಂದು ಯೂಸ್ ಮಾಡಂಗ ಯಾವ ಸ್ಪ್ರೇನು ಬರೋದಿಲ್ಲ. ಯಾಕೋ ಈಗ ನೀವು ನೋಡ್ತಿರ್ಬೋದ, ಈ ಮೊದಲ ಇವೆಲ್ಲ ಔಷಧಿ ಇರಕ್ಕಿಲ್ಲ, ಬೆನ್ನಿ ಹುಳುದು ಇರಕ್ಕಿಲ್ಲ, ಇತರ ಆ ಜಿಗಿ ರೋಗದ ಇರಕ್ಕಿಲ್ಲ. ಅವಾಗ ಅವ್ ರೋಗ ಬರ್ತಿದ್ವು, ಅವಾಗ ಯಾವ ಕಬ್ಬಿಗೂ ಬರ್ತಿರ್ಕಿಲ್ಲ, ಯಾವ ಬೆಳೆಗೂ ಬರ್ತಿರ್ಕಿಲ್ಲ ರೋಗ. ಈಗ ನೀ ಹೆಂಗ ಈಗ ಬರತ್ತಾವ, ಈಗ ಎಲ್ಲ ಬರತ್ತಾವ, ಎಲ್ಲಾಕು ಔಷಧ ಅವ. ಅದರ ಸಂಬಂಧ ಏನ್ ಮಾಡುದು, ಆದಷ್ಟು ಕೆಮಿಕಲ್ ಇನ್ ಬರೋ 10 ವರ್ಷ ಒಳಗ ಸಾವಯವ ಮಾಡಕ್ ಟ್ರೈ ಮಾಡ್ರಿ. ಆಲ್ the best ರೈತರಿ.